ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಎರಡು ಕಾಲುಗಳನ್ನು ನೆಲಕ್ಕೆ ಎತ್ತಿರ್ಬೇಕು ಹಿಂಗ.
ಫೋಟೋ.
ಹಾ, ವೆರಿ ಗುಡ್. ವಜ್ರಾಸನ ಕೂತಿರಿ ಅಪ್ಪಿ.
ಅವ್ರಿಗೆ ಆಸನಗಳು ಹೇಳ್ರಿ.
ನನ್ನ ಕಡೆ ನೋಡ್ರಿ,
ಇದು ಯಾವ ಆಸನ ನೋಡಿ ನೆನಪಿರ್ಲಿ.
ಇದು ಯಾವ ಆಸನ? Very good. ನನ್ನ ಕಡೆ ಲಕ್ಷ್ಯ ಕೊಡ್ರಿ, ಎಲ್ಲಿ ಬೇಕಾದ್ರೆ. ಹಾ, ಈಗ ನಾವು ವಜ್ರಾಸನದಲ್ಲಿ ಕೂತ್ಕೊಂಡು ಏನ್ ಮಾಡೋಣ? ಒಂದು ಮಂಡುಕಾಸನವನ್ನು ಮಾಡೋಣ. ಯಾವ ಆಸನ? ವಜ್ರಾಸನದಲ್ಲಿ ಕೂತ್ಕೊಂಡು ಮಾಡುವಂತ ಆಸನಗಳನ್ನು ಹೇಳ್ಕೊಡ್ತೇನೆ ಈಗ ನೋಡ್ರಿ. ಎರಡು ಕೈ ಮುಷ್ಟಿ ಮಾಡ್ರಿ, ಉಸಿರು ತಗೊಂಡ್ ಮೇಲೆ ಎತ್ತಿರಿ. ಹಾಗೆ ಉಸಿರು ಹೊರ ಹಾಕಿ ಕೆಳಗಡೆ ಇಟ್ಕೊಳ್ರಿ ಹೊಟ್ಟೆ, ಕಿಬ್ಬಟ್ಟೆ ಪಕ್ಕಕ್ಕೆ, ಹೊಕ್ಕಳ ಪಕ್ಕ. ಹಾ, ಇಟ್ಟಿರಿ, ಉಸಿರು ಹೊರ ಹಾಕ್ರಿ. ಈಗ ಮುಂದಕ್ಕೆ ಬಗ್ಗಿ,
ಇಂಥ ಬೇರೆ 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 ಯಾವ ಯಾವ ಮಾಡ್ತಾರೆ
ಹಣಿ ಎತ್ತರಿ, ಮುಂದಕ್ಕೆ ಬರ್ಬೇಡ್ರಿ ಅಷ್ಟು, ಹಣಿ ಎತ್ತರಿ.
ಬಿಡ ಇದನ್ನೆಲ್ಲ ಬೇರೆ.
ಹಾಗೆ ನಿಧಾನ ಉಸಿರು ತಗೊಂಡು ಹೀಗೆ ಕೂತ್ಕೊಳ್ಳಿ, ರಿಲ್ಯಾಕ್ಸ್. ಈಗ ಎರಡು ಕೈಗಳನ್ನ ಕೂಡಿಸ್ರಿ ಒಂದ್ರ ಮೇಲೆ.
ಯಾವ್ದಾದ್ರು ಹೇಳಿ ಸರ್.
ಮಂಡುಕಾಸನ, ಇದು ಮಂಡುಕಾಸನ ಎರಡನೇ ಆಸನ. ಹೊಟ್ಟೆ ಮುಂದೆ ಇಟ್ಕೊಳ್ಳಿ ಹಿಂಗ.
ಹಾಂ, ಒಂದು ಫೋಟೋ.
ಮೇಲ್ ನೋಡ್ಬೇಕು ಹಿಂಗ. ನೋಡ್ರಿ, ನನ್ಗೆ ಗಮನಿಸ್ಬೇಕು, ಬರೀ ಹಿಂಗ್ ಮಾಡ್ಬೇಕು. ನಿಧಾನ ಉಸಿರು ಹೊರ ಹಾಕಿ. ಈಗ ಶಶಾಂಕಾಸನ ಮಾಡೋಣ. ಯಾವ ಆಸನ? ಶಶಾಂಕಾಸನ. ಉಸಿರು ತಗೊಂಡು ಎರಡು ಕೈ ಮೇಲೆ ಎತ್ತರಪ್ಪ, ನೇರವಾಗಿ ಆಕಾಶಕ್ಕೆ ತೋರಿಸ್ರಿ. ಉಸಿರು ಹೊರ ಹಾಕಿ ಹಣಿ ಹತ್ತಿರ.
ಒಂದು ಫೋಟೋ ಅಷ್ಟು ತೆಗಿಬೇಡಿ, ಒಂದು ಫೋಟೋ ಹಾಕೋದು.
ಉಸಿರು ತಗೊಂಡು ಮೇಲೆ ಎಳಿ, ರಿಲ್ಯಾಕ್ಸ್. ಓಕೆ, ಈಗ ಎರಡು ಕಾಲುಗಳನ್ನು ಚಾಚ್ರಿ, ಎರಡು ಕಾಲುಗಳನ್ನು ಚಾಚ್ರಿ. ಹಾ, ಚಾಚಿದ್ರೆ ಈಗ ಗೋಮುಖಾಸನವನ್ನು ಮಾಡೋಣ. ಯಾವ ಆಸನ? ಹಾ, ಬಲಗಾಲನ್ನು ಕೆಳಗೆ ಇಟ್ಕೊಳ್ಳಿ, ಎಡಗಾಲ್ ಮೇಲೆ ಹಾಕ್ರಿ. ಯಾವ ಕಾಲ್ ಮೇಲೆ ಅದ ಆ ಕೈಯನ್ನು ಮೇಲೆ ಹತ್ರಿ, ಎಡಗೈ ಮೇಲೆ ಹತ್ರಿ.
ಯಾಕೆ ಕಾಲ ಮೇಲೆ?
ಯಾವ ಕಾಲ್ ಮೇಲೆ ಅದ ಈಗ? Yes, very good. ಎತ್ತಿ ಹಿಂದಕ್ಕೆ ತಗೊಳ್ಳಿ, ಎರಡು ಕೈ ಹಿಂದೆ ಲಾಕ್ ಮಾಡ್ರಿ.
ಒಂದು ಫೋಟೋ. ನೇರವಾಗಿರ್ಲಿ, ನೇರವಾಗಿರ್ಲಿ, ಮುಂದೆ ನೋಡ್ತೀರಿ. ಒಂದು ಫೋಟೋ. ಯಾವ ಆಸನ ಹೇಳ್ರಿ ಇದು?
ಗೋಮುಖಾಸನ. ಓಕೆ, ಗೊತ್ತಾಯ್ತಾ?
ಪದ್ಮಾಸನ, ಪದ್ಮಾಸನ.
ಹಾ, ಮಲಗಿ ಮಾಡಿ ಆಸನ ಪದ್ಮಾಸನ. ಈಗ ಪದ್ಮಾಸನ ಹಾಕ್ರಪ್ಪ, ಬಲಗಾಲ ಮೇಲೆ ಹಾಕ್ರಿ, ಹಾಕೊಂಡು ಕೂತ್ಕೋರಿ ಪದ್ಮಾಸನ. ಇದ್ರಾಗ ಆಲಾಸನ ತೋಲಾಸನ ಮಾಡ್ಬೇಕ. ಕೂತ್ಕೋರಿ, ಧ್ಯಾನ ಮುದ್ರೆ. ಈ ಕಡೆ ಲಕ್ಷ್ಯ ಇರ್ಲಿ, ನೀವು ಮಾಡೋರ್ಗ ಎಲ್ಲ ಹೆಂಗ್ ಬೇಕಂಗ್ ಮಾಡ್ಬೇಡ್ರಿ. ಈ ಕಡೆ ಎಲ್ಲರೂ ಹೆಂಗ್ ಮಾಡ್ಯಾರ ಹಂಗ್ ಮಾಡ್ರಿ. ಮಾಡಕ್ ಹಾಕಿಲ್ಲ ಅಂದ್ರೆ ಆ ಕಡೆ ಕೂತ್ಕೋರಿ ಆರಾಮ್. ಎಲ್ಲ ಮಲಗಿ ಮಾಡೋದು ಅಪ್ಪಿ ಮಕ್ಕೋರಿ
ಲೇ, ಈ ವಿಡಿಯೋ ಬರ್ತ ನಿಮ್ದು.
ಬಾರ್ದ. ಅಪ್ಪ ಈ ಕಡೆ ಲಕ್ಷ್ಯ ಇರ್ಲಿ, ನಿಮ್ಮನ್ನ ಎದಕ್ಕೆ ಸೆಲೆಕ್ಟ್ ಮಾಡ್ಯಾರಪ್ಪ? ಕಿಸಿನ ಹಾಕಲ್ಲ, ಸೀರಿಯಸ್ ಆಗಿರ್ಬೇಕು. ಹಿಂಗಿರ್ಲಿ, ಗತ್ತ ಕೈ ತಗೊಂಡು. ಎಸ್, ಈಗ ನಾವೇನ್ ಮಾಡೋಣಪ್ಪಿ? ಏ ಲಕ್ಷ್ಯ ಇರ್ಬೇಕು. ಮಕರಾಸನ ಹೇಳಿ, ಯಾವ ಆಸನ? Very good. ಎರಡು ಕೈಗಳನ್ನ ಪಕ್ಕಕ್ಕೆ ಇಟ್ಕೊಳ್ಳಿಪ್ಪ, ಗದ್ದ ನೆಲಕ್ಕೆ ಹಚ್ಚಿರಿ.
ಫೋಟೋ ನಾವು ಮಜಾಕ್ ಮಾಡ್ಸಕತ್ತೀವಿ ಇದನ್ನ.
ಈಗ ಏನ್ ಮಾಡೋದಪ್ಪ? ಉಸಿರು ತಗೊಂಡು ನಿಧಾನವಾಗಿ ಕತ್ತು ಹಚ್ಚಬೇಕು, ಮೊಣಕೈನ ಹಂಗ ನೆಲಕ್ಕೆ ಹಚ್ಚಿರ್ಬೇಕು, ಪೂರ ಎತ್ತಂಗಿಲ್ಲ, ಕಾಲ್ ಎತ್ತಬಾರ್ದು.
ಯಾವ ಸರ್ ಇದು?
ಮಕರಾಸನ.
ಮಕರಾಸನ.
ಮೊಸಳೆ ತರ ಕಾಣಿಸ್ತೀವಿ ನೋಡ್ರಿ, ಬೇಕಾದ್ರೆ ನಾವು ಹೆಂಗದೀವಿ.
ನೀರೊಂದಿಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ. ವೆರಿ ಗುಡ್, ಬಿಡ್ರಿ ಹೊರಗೆ. Very good. ಈಗ ನಾವೇನ್ ಮಾಡೋಣಪ್ಪ? ಭುಜಂಗಾಸನ ಮಾಡೋಣ. ಯಾವಾಸನ? ಭುಜಂಗಾಸನ. ಎರಡು ಹಸ್ತ ಕೈ ಇಟ್ಕೋರಿ, ಉಸಿರು ತಗೊಳ್ಳಿ, ಅಪ್.
ಹಿಂದ್ಗಡೆ ಯಾವ್ದು ಹೇಳ್ರಿ ಇದು?
ಭುಜಂಗಾಸನ. Very good. ಉಸಿರು ಹೊರ ಹಾಕಿ ಮುಂದಕ್ಕೆ ಬಗ್ರಿ. ಹಾ, ಈಗ ಭುಜಂಗಾಸನದಲ್ಲಿ ಎರಡನೇ ಹಂತ. ಹಿಂಗ ಎರಡು ಗದ್ದಕ್ಕೆ ಕೈ ಹಿಂಗ ಇಟ್ಕೊಳ್ಳಿ, ಕೈ ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ, ಉಸಿರು ತಗೊಳ್ಳಿ, ಅಪ್.
ಸರ್ ಅಂತ ಬರ್ಬೇಕನ್ರಿ?
ಅವತಾರ ಫೋಟೋ ಬರ್ಲಿಕ್ಕೆ ಚಿಂತಿಲ್ಲ.
ಬಂದ್.
Very good. ಈಗ ಏನ್ ಮಾಡೋಣ? ಧನುರಾಸನ ಮಾಡೋಣ. ಎರಡು ಕೈ ಪಕ್ಕಕ್ಕೆ ತಗೊಳ್ಳಿಪ್ಪ, ಮೊಣಕಾಲು ಮಾಡ್ತೀರಿ, ಮಡ್ಚಿದ್ರಿ, ಕಾಲು ಹಿಡ್ಕೋರಿ, ಅಪ್.
ಅವಿದು ಇನ್ನ ಬೇಡ. ಹೊಟ್ಟೆ ಮ್ಯಾಗ ನೀ ತೋಳ್ಬೇಕು. ಲೇ, ನಗಬಾರ್ದು, ಸೀರಿಯಸ್ನಿಂದ ಇದು ಮಾಡ್ಕೋಬೇಕು, ಮುಂದೆ ನೋಡ್ತಿರ್ಬೇಕು.
ರಿಲ್ಯಾಕ್ಸ್. ಆ ಮಧ್ಯೆ ಪಕ್ಕ ತಕೋರಿ. ವೆರಿ ಗುಡ್. ಧನುರಾಸನ ಆಯ್ತು. ಈಗ ಹೊಟ್ಟೆ ಮೇಲೆ ಮಲಗಿ ಮಾಡುವ ಆಸನ ಆಯ್ತು. ಬೆನ್ನ ಮೇಲೆ ಮಲಗಿ ಮಾಡುವ ಆಸನಗಳನ್ನು ಮಾಡೋಣ. ಯಾವುದು? ಹಾ, ಪಕ್ಕರಿ ಬೆನ್ನ ಮೇಲೆ.
ಅಪ್ಪಿ ಈಗ ಏನ್ ಮಾಡೋಣ? ಪವನ ಮುಕ್ತಾಸನ ಹೇಳಿ ಒಂದ್ಸರಿ. ಹಾ, ದ್ವಿಪಾದ ಪವನ ಮುಕ್ತಾಸನ. ಎರಡು ಕಾಲು ಮಡ್ಚಿರಿ,
ನಾ ಒಂದು ನಿಂದಿರ್ತೀನಿ ಕೊಡ್ತಾ.
ಮಡ್ಚಿದ್ರಿಪ್ಪ. Very good. ಹಿಡ್ಕೋರಿ, ಎರಡು ಮೊಣಕಾಲು ಹಿಡ್ಕೋರಿ. ಇಲ್ಲ, ರಿಲ್ಯಾಕ್ಸ್. ಎರಡು ಕಾಲು ಚಾಚರಿಪಿ. ಈಗ ಸೇತು ಬಂಧಾಸನ ಹೇಳಿ ಒಂದ್ಸರಿ. ಯಾವುದು? ಎರಡು ಮೊಣಕಾಲು ಮಾಡ್ತೀರಿ. ಅಪ್. ರಿಲ್ಯಾಕ್ಸ್, ರಿಲ್ಯಾಕ್ಸ್. ಈಗೇನ್ ಮಾಡೋಣ ಅಪ್ಪಿ? ಇಲ್ಲಿ ನೋಡಿ, ಈಗ ನಾವೇನ್ ಮಾಡೋಣ? ಸರ್ವಾಂಗಾಸನ. ಯಾವ ಆಸನ ಹೇಳಿ? Very good. ಎರಡು ಕಾಲು ಮಡಚ್ರಿ. ಅಪ್, ಮೇಲೆ ಎತ್ತಿರಿ ಕಾಲು. ಎರಡು ಕಾಲು ಮೇಲೆ ಎತ್ತಿರಿ.
ಸರ್ವಾಂಗಾಸನ ಇದು. ಕಾಲು ನೇರವಾಗಿರ್ಲಿ. ಗೌಡ್ರ ಗೌಡ್ರ ಮುಂದಕ್ಕೆ ಬರಲಿ.
ಕಾಲು ನೆಲಕ್ಕುಚ್ಚರಿ.
Very good, very good, very good. Sharanabasava ಬರವಲ್ದು ನಿಂದು.
ರಿಲ್ಯಾಕ್ಸ್. Very good. ಕಾಲು ನೇರ ಚಾಚ್ರಿ. ಹಾ, ನೌಕೆ ತರ ಇರ್ಬೇಕು. ಎರಡು ಕೈ ಮೇಲೆ ತಗೋರಿ. ಮೇಲೆ ಅಂದ್ರೆ ಪೂರ ಎತ್ಬಿಡ್ರಿ, ಅರ್ಧ ತಗೋರಿ. ಹೋದ್ರಿ, ಎರಡು ಕಾಲು ಎತ್ತಿರಿ. ಅಪ್.
ಎರಡೂ ಕಾಲು, ಕಾಲು ಮತ್ತು ಗೋಣಿ ಎತ್ತಬೇಕು.
ರಿಲ್ಯಾಕ್ಸ್.
ಓಹೋ,
ಈಗ ಮೇಲೆ ಕೈಪ ಚಕ್ರಾಸನ. ಯಾವ ಆಸನ ಪಿ? ಎರಡು ಮೊಳಕಾಲು ಮಡ್ಚ್ರಿ, ಮಡತ್ರಿ ಮೊಳಕಾಲು. ಎರಡು ಕೈ ಹಿಂದಿಟ್ಕರಿ. ನೋಡ್ರಿ, ನಾನು ಒಂದ್ಸರಿ ಈ ಕಡೆ ಒಂದ್ಸರಿ. ಹಾ, ಅಪ್, ಮೇಲೆ ಎದ್ದೇಳ್ರಿ.
Very good. ಅವಿ ಒಂದು ಫೋಟೋ, ಒಂದು ವಿಡಿಯೋ.
ಸ್ವಲ್ಪ ಕೈಗಳಲ್ಲಿ ಅಂತರ ಇರಲಿ, ಮಲ್ಕರ್ರಿ.
ನೋಡಿದ್ರ ಶವಾಸನ ಮಾಡಿದ ಮೇಲೆ ಶವಾಸನ ಅಂದ್ರೆ ಯಾವುದು ಮೈನಾಗ ಚಿಂತನೆಗಳು ಇರಬಾರ್ದು.
ರಿಲ್ಯಾಕ್ಸ್. ಅಶೋಕ ಮಕ್ಕ.
ಆರಾಮ್ ಫ್ರೀ ಆಗಿ ದೇವ್ರ ಧ್ಯಾನ ತಗೊಂತಾರ ಮಲ್ಕೊಂಡು ಮನುಷ್ಯಗೆ ಮೆದುಳಿಗೆ ಕೆಲಸ ಕೊಡಬಾರ್ದು, ಮೆದುಳಿಗೆ ವರ್ಕ್ ಕೊಡಬಾರ್ದು.
ಆನಂತರ ಶ್ವಾಸ ಸ್ವಲ್ಪ ವಿಶ್ರಾಂತಿ.
ಯಾವುದೂ ಚಿಂತೆ ಮಾಡಬೇಡ್ರಿ, ಆರಾಮಾಗಿ ಮಕ್ಕೋರಿ.
ಇದು ಫೋಟೋ ತಕಂದ್ರಿ.
ಅವಿ ಫೋಟೋ ನೋಡಲ್ಲ, ಯಾವುದೋ ಇದನ್ನ ಮಾಡ್ಕೋಬೇಡ್ರಿ, ಆರಾಮ್ಸಾಗಿ ಮಕ್ಕೋರಿ, ಮೆದುಳಿಗೆ ಕೆಲಸ ಹಚ್ಬೇಡ್ರಿ, ದೇವ್ರ ಧ್ಯಾನವನ್ನು ಮಾಡ್ರಿ.
ಮನಸ್ಸು ಇಲ್ಲೇ ಇಲ್ಲೇ ಇರ್ಲಿ.
ನಾನು ದಿನಾಲು ಮತ್ತೊಬ್ಬರಿಗೆ ಮಾಡ್ಕೊಂಡ್ರೆ ಮತ್ತೊಬ್ಬರಿಗೆ ಮೋಸ ಮಾಡಲ್ಲ.
ಅಪ್ಪಿ, ಮನಸ್ಸು ಹಲವಾರು ಮಾಡ್ರಿ, ಹಲವಾರು ಮಾಡಿ, ಹಲವಾರು ಮಾಡ್ರಿ.
ಯಾವುದೇ ಮನಸ್ಸು ಆಯ್ತು ಸರ. ಇವ್ರನ್ನ ನಿಂತು ಮಾಡುವ ಆಸನ ಮತ್ತು ಕುಳಿತುಕೊಂಡು ಮಾಡುವ ಆಸನ, ಎರಡು ಆಸನ ಮಾಡಿಸ್ಬೇಕು.
ಅಪ್ಪಿ, ಎದ್ದೇಳ್ರಿ.
ಎದ್ದು ಸ್ಟ್ಯಾಂಡ್ ಅಪ್.
ಹಿಂಗಲ್ ದಿನ ಎದ್ದೇಳದ್ ನೀವು. ಎದ್ದಂದ್ರೆ ಸಾಮ್ಯ ಅವು ಧ್ಯಾನ ಮುದ್ರೆ ಹಾಕ್ರಿ.
ಎಲ್ಲರೂ ಹೌದು, ಅದು ಅವ್ರದ್ದು
ಅಪ್ಪಿ, ನಿಧಾನವಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮ ಸ್ಥಿತಿ. ಈ ಕಡೆ ನೋಡ್ರಿ ಲಕ್ಷ್ಯ, ಕಣ್ತೆಗೆ ಹಿಂಗ ಹಿಂಗ.
ಸರ್. ಅದನ್ನ ಲೇಡೀಸ್
ಇವ್ರು ತಕೊಳ್ಳ, ಅದ್ರಾಗ ಇವ್ರದ್ದು ಒಂದ್ ಸ್ವಲ್ಪ ಮಾಡಂತ.
ನೀವು ಬೆಂಚ್ ಹೊಡ್ಯಕ್ಕೆ ಹೋದ್ರೆ ಸಣ್ಣ ಮಕ್ಕಳು ಮತ್ತು ನಮ್ಮ ಬೆಂಚ್ ಹೊಡಿಬಾರ್ದು
ರೈಟ್, ಆಯ್ತು ಬಿಡು. ಇವ್ರನ್ನೇ ಈಗ ಅಪ್ಪೆ ಇವ್ರನ್ನ ಸರ್ಸನ ಈ ಕಡೆಗೆ.
ಸರ್.
ಅದ್ರ ಫ್ಯೂಸ್ ಕರೋ. ಆನಂತರ ಈ ಸ್ಥಿತಿ ಭ್ರಮರಿ ಪ್ರಾಣಾಯಾಮ ಸ್ಥಿತಿ. ಸೀದಾ ಕುತ್ಕೊಳ್ಳಿ, ಗತ್ತಲ ಏರ್ ಇರ್ಬೇಕು ಯಾವಾಗ್ಲೂ. ಡೊಂಕ್ ಆಗ್ಬೇಡ್ರಿ, ಬಾಯಿ ಬಿಚ್ಚಿರಿ ಫಸ್ಟ್, ಹಲ್ ಕಾಣಬಾರ್ದು. ಬಿಡ್ರಿ, ಎಲ್ಲ ನಮಸ್ಕಾರ ಮಾಡ್ರಿ.
ಸರ್. ಏನ
ಎಲ್ಲರೂ ಬರಂಗಿಲ್ಲ.
ಸರ್ ಶಿವಾಸನ
ಅಪ್ಪಿ, ಎಲ್ಲರ ಕೆಳಗ ತಲೆ.
ಮಾಡಕ್ ಬರ್ಲಾರ್ದ
ಸಿಂಹಾಸನ. ಎಲ್ಲರೂ ಕೈ ಹಿಂಗ್ ಇಟ್ಕರಿ, ಸಿಂಹದ ತರ ಇರ್ಬೇಕು. ಮಾಡನ್ ಸರ್ ಸ್ವಲ್ಪ ಕರ್ಕರಿ, ನಾಯಿ ಮಾಡಂತಾರ ಯಾವ್ದಾರ ಮಜಾ ಮಾಡಕತ್ತಾರ ಕುತ್ಕೊಂಡ್ ಮಾಸ್ತರ್. ನಾಯಿ ಹೆಂಗ್ ಮಾಡ್ರಿ, ಸಿಂಹದಂಗ್ ಮಾಡ್ರಿ. ಸಿಂಹ ಹಾಕಿನಿ ಸಿಂಹ ಹಾಕಿನಿ ಅಂತೀರಿ, ಸಿಂಹದಂಗ ಒಂದಡ್ದಾರ ಹೋಗರಿ. ಗಂಟ್ಲು ಸಾಫ್ ಮಾಡ್ಕೊರಿ.
ಅಪ್ಪಿ ಈಗ ಶ್ವಾನಾಸನ ಹಂಗ ಇರ್ರಿ, ಎಲ್ಲರೂ ಬಗ್ರಿ.
ಏ, ನಮ್ಮ ದೇಹದ ಒಳಗಿನ ನರನಾಡಿಗಳು ಈ ಒಂದು ಆಸನ
ಹಾ, ವೆರಿ ಗುಡ್.
ಸರ್, ನಗ್ಸಿದ್ರ ವಿಡಿಯೋ ಸರಿ ಆಗಲ್ಲ ಸರ್.
ಈ ಆಸನಗಳು ನೋಡಲಿ, ಈ ಆಸನಗಳು ಮಾಡುವುದರಿಂದ ನಮ್ಮ ದೇಹದ ಒಳಗಿನ ನರನಾಡಿಗಳು ಏನಾಕಪ್ಪ ಅಂದ್ರೆ ಚೈತನ್ಯ
ಎಂಜಾಯ್ ಮಾಡಿ.
ಒಳ್ಳಾಡ್ತೇವೆ.
ಬರೀ ನಗುದಲ್ಲಿದು. ಇದು ಯಾಕೆ ಮಾಡ್ತೀವಿ? ಬರೀ ಹೊರಗತ್ತ ಅದು ಬೇಕಾಗತ್ತ, ಕೈಗಾಗತ್ತ, ಅದಕ್ಕಾಗತ್ತ.
ಹಾ, ಇರ್ಲಿ, ಖುಷಿ ಎಂಜಾಯ್ ಮಾಡಿ. ಅಪ್ಪಿ ಸೀದಾ ಕುಂತೀರಿ ಎಲ್ಲರೂ? ಕುಂತ್ರ್ಯಾ? ಆಸನ ಕುಂತು ಕುಂತಲ್ಲೇ ಅಪ್ಪಿ ನೀವು ಅವ್ರ ಜಾಗಕ್ಕೆ ಬರ್ರಿ, ಅವ್ರು ನಿಮ್ ಜಾಗಕ್ಕೆ ಬರ್ತಾರೆ. ಕತ್ತು ಬೆನ್ನು ನೇರವಾಗಿರ್ಲಪ್ಪಿ. ನಿಮ್ಮ ಮನಸ್ಸು ನಿಮ್ಮ ದೇಹದೊಳಗ ಇರಲಿ, ಇಲ್ಲೇ ಇರಲಿ. ಉಸಿರಾಡಿಸ್ತಾ ನಿಧಾನವಾಗಿ ಉಸಿರು ತಗೊಳ್ಳಿ. ಹಾ, ವೆರಿ ಗುಡ್, ಚೆನ್ನಾಗಿ ತಗೋತಾ ಇದ್ದೀರಿ. ನಿಧಾನ ಉಸಿರನ್ನು ಹೊರ ಹಾಕ್ರಿ. ಕುಂಕುಮ ಇಡುವ ಜಾಗದ ಕಡೆಗೆ, ಅಂದ್ರ ಹಣೆಯ ಮಧ್ಯದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ನಿಧಾನವಾಗಿ ಓಂಕಾರವನ್ನು ಉಚ್ಚಾರಣೆ ಮಾಡೋಣ. ಉಸಿರು ತಗೊಳ್ಳಿ. ಸ್ವಲ್ಪ ಮನಸ್ಸು ಬಿಚ್ಚಿ ಜೋರಾಗಿ ಹೇಳ್ರಿ ಎಲ್ಲರೂ, ಓಂಕಾರ ಹೇಳ್ರಿ.
ಜೋರ್ ಹೇಳ್ರಿ, ಜೋರು.
ಹಾ, ಓಂಕಾರ ಪವಿತ್ರವಾದ ಮಂತ್ರ, ನೀವು ಅದನ್ನ ಹೇಳಿಲ್ಲ ಅಂದ್ರೆ ಹೆಂಗ? ಪಾಪೆ ಮನಸ್ಸು ಬಿಚ್ಚಿ ಜೋರಾಗಿ ಹೇಳ್ರಿ. ಹೇಳ್ತೀರಿ? ಉಸಿರು ತಗೊಳ್ಳಿ ಫಸ್ಟ್, ನಿಧಾನ ಉಸಿರು ತಗೊಳ್ಳಿ, ಹೇಳಿ ನನ್ನ ಜೊತೆ ಹೇಳ್ರಿ. ಓ
ಮೆಂಬರ್ ಸಾಹೇಬ್ರನೇ ಹೇಳ್ರಿ. ಮೆಂಬರ್ ಸಾಹೇಬ್ರ ಬಂದಿಲ್ಲ.
ಬಂದಾರ ಸರ, ಬಿಸಿ ಅದಾರ್ರಿ.
ಕ್ಲಾಸಿಗೆ
15 ದಿವ್ಸ ಕ್ಲಾಸ್ಗೆ ಹೋಯ್ದು ಇಲ್ಲ, ಹೊಳ್ಳಿ ಬಂದಿರ್ಬೇಕು. ಎಲ್ಲಿ ಹೋಗ್ಯಾರೇನ್ರಿ? ಇಲ್ಲ, ನಾ ನೋಡಿಲ್ಲ.
ನೋಡೇ ಇಲ್ಲ, ನಾನು ಲೇಟಾಗಿ ಬಂದಿದ್ದೆ, 11:30ಗೆ ಬಂದೆ.
ಬಂದಾರ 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 ಸರ, ನೀವ ಕಂಡಿಲ್ಲ.
ಇಲ್ಲ, ನಾನು ಲೇಟಾಗಿ ಬಂದೆ, 11:30ಕ್ಕೆ ಬಂದೆ.
ಅದಕ್ಕ ನೋಡಿಲ್ಲ. ನೀವು ಬಂದಿಲ್ರಿ?
ಓಂ ಸಹನಾ ಭವತು ಸಹನೌ ಭುನತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾವಿದ್ವಿಷಾವಹೇ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈ ಉಜ್ರಪಿ ಹಣೆ ಮುಂದೆ ತಗೊಂಡ ಬಿಸಿ ಬರಲೇ ಉಜ್ರಿ. ಆ ಬಿಸಿನ ಕಣ್ಣು ಮತ್ತು ಮುಖಕ್ಕೆ ಲೇಪಿಸಿಕೊಳ್ಳುತ್ತಾ ನಿಧಾನವಾಗಿ ಎರಡು ಕೈ ಮುಂದೆ ತಗೊಳ್ರಿ. ನಿಮ್ಮ ಕೈನ ನೋಡ್ಕೊಳ್ರಿ, ನಿಮ್ಮ ಹಸ್ತವನ್ನ ನೀವು ನೋಡ್ಕೊಳ್ರಿ. ಹಾ, ಕಣ್ ತೆಗೀರಿ. Very good. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇನ ಬಗ್ಬಿಟ್ಟು ಭೂಮಿ ತಾಯಿಗೆ ಭೂ ನಮನವನ್ನ ಮಾಡೋಣ. ಪ್ರಾರ್ಥನೆ ಮಾಡಿವಿ. ಹಾ, ಎರಡು ಕೈಯಿಂದ ಲಾಕ್ ಮಾಡಿ ಭೂಮಿ ತಾಯಿ ನಮಸ್ಕಾರ ಮಾಡಿ. ಉಸಿರು ತಗೊಂಡ ಮೇಲೆ ಸೀದಾ ಕುತ್ಕೊಳ್ಳಿ. ಹಾ, ವೆರಿ ಗುಡ್. ಈಗ ಏನ್ ಮಾಡೋಣ? ಪ್ರಾಣಾಯಾಮ ಮಾಡೋಣ್ರಿ. ಏನ್ ಮಾಡೋಣ್ರಿ? ಪ್ರಾಣಾಯಾಮ ಮಾಡೋಣ. ಪ್ರಾಣಾಯಾಮ ಮಾಡೋಣ. ಹಿಂದೆ ಹಿಂದೆ ಹಿಂದಕ್ಕೆ. ಎರಡು ಕೈಗಳಲ್ಲಿ ಧ್ಯಾನ ಮುದ್ರೆ ಹಾಕ್ರಪಿ. ಹಾ, ಒಂದು ಮುದ್ರೆಯನ್ನ ಮೂಗಿನ ಪಕ್ಕಕ್ಕೆ ಇಟ್ಕೊಳ್ಳಿ, ಬಲಗೈ. ಹಾ, अबे भाई बंद करो. अरे हंसो मत, सीधा बैठ. ಹಾ, ठीक है. ಬಲ ಮೂಗಿನ ಹೊಳ್ಳೆಯಿಂದ ಉಸಿರು ತಗೊಳ್ಳಿ, ಎಡ ಮೂಗಿನ ಹೊಳ್ಳೆಯಿಂದ ಉಸಿರು ಹೊರ ಹಾಕಿ. ಮತ್ತೆ ಹೊಳ್ಳಿ ಬಲ ಮೂಗಿನ ಹೊಳ್ಳೆಯಿಂದ ಉಸಿರು, ಎಡ ಮೂಗಿನ ಹೊಳ್ಳೆಯಿಂದ ಉಸಿರು ಹೊರ ಹಾಕಿ. ಮತ್ತೆ ಎಡ ಮೂಗಿನ ಹೊಳ್ಳೆಯಿಂದ ಉಸಿರು ತಗೊಳ್ಳಿ, ಬಲ ಮೂಗಿನ ಹೊಳ್ಳೆಯಿಂದ ಉಸಿರು ಹೊರ ಹಾಕಿ. ಹಾಗೆ ನಿರಂತರ ಮಾಡ್ತಾ ಹೋಗಿ. ಐಸಾ ಲಗಾತಾರ್ ऐसा करो बेटी, ऐसा नीचे, ऐसा नहीं, ऐसा करो. अरे ऐसा नीचे ऐसा करो. हाँ, ठीक से बैठो बड़े, हंसते हंसते करो, पर एक ही तरह नहीं. हाँ, ठीक है, लगातार.
ರಿಲ್ಯಾಕ್ಸ್. ಯಾವ ಪ್ರಾಣಾಯಾಮ ಇದು? ಅನುಲೋಮ ವಿಲೋಮ ಪ್ರಾಣಾಯಾಮ. ಹೇಳಿ, ಜೋರಾಗಿ ಹೇಳಿ, ಯಾವ ಪ್ರಾಣಾಯಾಮ? ಉಸಿರು ತಗೊಳ್ಳಿ, ಉಸಿರು ತಗೋತಾ ಮೇಲೆ ಹೋಗ್ಬೇಕು. ಅಪ್.
ಮುಂದಲ್ಲಿ ಬೇ ಅಲ್ಲಿ ಮಾಡ್ಯಾಳ ನೋಡ ಅವ್ರಿಗೆ.
ಆಯ್ತಾ? ರಿಲ್ಯಾಕ್ಸ್. ರಿಲ್ಯಾಕ್ಸಾ? ಇವ್ರಿಗೆ ಏನ್ ಆಸನ? ಕುಂತು ಮಾಡುವ ಆಸನ.
ನಿಂತು ಮಾಡುವ ಆಸನ, ಕುಳಿತುಕೊಂಡು ಮಾಡುವ ಆಸನ, ಎರಡೆರಡು ಎರಡು ಒಟ್ಟು ನಾಲ್ಕು ನಾಲ್ಕು.
ಎಲ್ಲರೂ ವಜ್ರಾಸನದಲ್ಲಿ ಕೂತ್ಕೊಳ್ಳಿ.
ಅಲ್ಲ ಸರ್, ಸರ್ ಫಸ್ಟ್ ಸರ್, ಫಸ್ಟ್ ನಿಂತು ಮಾಡುವ.
ಎಡಗಾಲ್ ಮಡಚಿ. ಈಗಿಲ್ಲ, ಕಟ್ ಮಾಡ್ತೇವೆ ಕೂತ್ಕೊಳ್ಳಿ ನೀವು ಯಾವಾಗ.
ಇಲ್ಲ, ಇಂಥ ಮುಂದೆ
ಎದ್ದಿಂದ್ರಪ್ಪಿ, ಒಬ್ರು ಎದ್ದಿದ್ರ? ಹಾ, ಎದ್ದಿದ್ರ
ವೆರಿ
ನಾವೇನ್ ಮಾಡೋಣ? ಕೋನಾಸನ ಮಾಡೋಣ. ಯಾವ ಆಸನಪ್ಪಿ? ಹಾ, ಎರಡು ಕಾಲಾಗಲ ಮಾಡ್ರಿ ಸ್ವಲ್ಪ, ಎಷ್ಟಾಗ್ತದ ಅಷ್ಟು.
Very good, very good girl.
Right, very good. ಹಾ, ಎಡಗೈ ಮೇಲತ್ರಿ, ಬಲಗಾಲ್ ತಕ್ಕ ತಗೋರಿ.
ಎಡಗೈ.
ಹಾ, ಬಲಗಾಲ್ ತೆಗಿಟ್ಟು ಬಲಗೈ ಮೇಲೆ. ಬಾ, ಫ್ಯೂಸ್ ಮಾಡ್ಕೊಂಡು ನೋಡಿ ಬಾ, ಏನಾಗಲ್ಲ. ಅದೇ ನಿಧಾನವಾಗಿ ಅದನ್ನೇ ಉಲ್ಟಾ ಮಾಡ್ರಿ. ठीक है. हाँ बेटी, सोचने का तरीका अलग होना ये ठीक है कि नहीं? आना है इधर नहीं आना. चेयर में ಕೂತಂಗಿರ್ಬೇಕದ.
ಹ್ಞೂ ರೀ.
ಎಲ್ಲರ ಕಂತು ಬೆನ್ನು ನೇರವಾಗಿರ್ಲಿ, ಸೀದಾ ಕೂತ್ಕೊಳ್ಳಿ. Very good. ಪ್ರಣವಾಸನ, ನಮಸ್ಕಾರ ಮುದ್ರೆ, ಕೈಯಲ್ಲಿ ನಮಸ್ಕಾರ ಮುದ್ರೆ ಹಾಕ್ರಪ್ಪಿ.
ಕಣ್ಮುಚ್ಚರಿ, ಎರಡು ಕಣ್ಮುಚ್ಚರಿ. ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ತಗೊಳ್ಳಿ. ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕಿ. ಈ ಕ್ರಿಯೆಯನ್ನು 3 ಸರಿ ಮಾಡ್ರಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕಿ. ಉಚ್ಚಾರಣೆ ಮಾಡೋಣ. ದೀರ್ಘವಾದ ಶ್ವಾಸ ತಗೊಳ್ಳಿ, ಶ್ವಾಸವನ್ನು ಹೊರ ಹಾಕಿ. ಉಸಿರು ತಗೊಳ್ಳಿ, ಓಂಕಾರ ಹೇಳ್ರಿ, ಜೋರಾಗಿ ಬರ್ಬೇಕು ಸೌಂಡ್. ಉಸಿರು ತಗೊಳ್ಳಿ. ಇನ್ನೊಂದ್ಸರಿ ಉಸಿರು ತಗೊಂಡು ಈಗ ಗಾಯತ್ರಿ ಮಂತ್ರವನ್ನು ಉಚ್ಚಾರಣೆ ಮಾಡೋಣ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ತ್ರಯಂಬಕಂ ಯಜಾಮಹೇ
ಓಂ ತ್ರಯಂಬಕಂ ಯಜಾಮಹೇ
ಸುಗಂಧಿಂ ಪುಷ್ಟಿವರ್ಧನಂ
ಸುಗಂಧಿಂ ಪುಷ್ಟಿವರ್ಧನಂ
ಉರ್ವಾರುಕಮಿವ ಬಂಧನಾಥ ಮೃತ್ಯೋರ್ಮುಕ್ಷೀಯ ಮಹಾಮೃತ. ಓಂ ಶಾಂತಿ ಶಾಂತಿ ಶಾಂತಿ. ಎರಡೂ ಕೈಗಳನ್ನು ಉಜ್ಜಿರಪ್ಪ, ಹಣೆ ಮೇಲೆ ತಗೊಂಡು ಉಜ್ಜಿರಿ. ಬಿಸಿ ಬರೋವರೆಗೂ ಉಜ್ಜಿರಿ. ಆ ಬಿಸಿನ ಕಣ್ಣು ಮತ್ತು ಮುಖಕ್ಕೆ ಲೇಪಿಸ್ಕೊಳ್ರಿ. Very good. ಈಗ ಎರಡೂ ಕೈ ಮುಂದೆ ಒಂದು ಕಣ್ಣು ತೆಗೀರಿ. ಈಗ ಎರಡೂ ಕೈಗಳನ್ನು ಹಿಂದ್ ಲಾಕ್ ಮಾಡ್ರಪ್ಪ. ಭೂತಾಯಿಗೆ ನಮನ ಮಾಡೋಣ. ಮುಂದಕ್ಕೆ ಬಗ್ರಿ ಎಲ್ಲರೂ. ಎರಡೂ ಕೈ ನಿಧಾನ ಉಸಿರು ತಗೊಂಡ ಮೇಲೆ ಇಡ್ರಿ. Very good. ಯೋಗ ಅಂತಂದ್ರೆ ಏನಪ್ಪಾ ಅಂದ್ರ ದೇಹದೊಳಗೆ ಮನಸ್ಸು ಸ್ಥಾಪನೆ ಮಾಡೋದ ಯೋಗ. ಮನಸ್ಸು ಎಲ್ಲಿ ಬೇಕು ಅಲ್ಲಿ ಹೋಗ್ಬಾರ್ದು. ಎದ್ದೇಳಪ್ಪೆ. ವೆರಿ ಗುಡ್. ಎಲ್ಲರೂ ಎದ್ರಿ. ಓಕೆ. ಈಗ ನಾವೇನ್ ಮಾಡೋಣ, ಎದ್ದು ನಿಂತ್ಕೊಳ್ಳಿ ಎಲ್ಲರೂ.
ಸಾಮನೆ ಆಗ್ಬಿಟ್ರಿ.
ಎಸ್.
ಸಾಮನೆ ಅರೆ ಹಿಂದಿ ಆತ नहीं. ಈಗ ಏನ್ ಮಾಡೋಣ? ತಾಡಾಸನ. ಎರಡು ಕೈಗಳನ್ನು ಕೂಡಿಸ್ರಪ್ಪಿ. ಮೇಲ್ಮುಖ ಮಾಡಿ, ಮೇಲ್ಮುಖ.
ಹಾಂ.
ಎರಡು ಕೈ ಎತ್ರಿ. ಎರಡು ಕಾಲು ಕೂಡಿಸಿರ್ಬೇಕ, ಬಾಯಿ ಮುಚ್ಚಿರ್ಬೇಕ.
ಸೀದಾ ನೇರವಾಗಿ ನಿಂತೋಡ್ರಿ, ನೇರವಾಗಿ.
ಡೌನ್. ಈಗ ಎರಡು ಕಾಲುಗಳಲ್ಲಿ ಸ್ವಲ್ಪ ಅಂತರ ಇರಲಿ. ಮತ್ತೆ ಎರಡು ಕೈಗಳನ್ನ ಎರಡು ಕೈ ಕೂಡಿಸ್ರಿ.
ವಿಶ್ರಾಂತಿ.
ಅಪ್. ನಿಧಾನವಾಗಿ ಎಡಗಡೆಗೋ, ಎಡಗಡೆಗೆ, ನಿಮ್ಮ ಎಡಗಡೆ, ನಿಮ್ಮ ಎಡಗಡೆ. ಒಳ್ಳಬೇಡ, ಒಳ್ಳಬೇಡ, ಹಂಗೆ ಹಂಗೆ. ಹಾ,
Right, very good.
ಅಷ್ಟೇ ಇರಲಿ.
Photo and
ಹಾ, ಈಗ ಬಲಗಡೆಗೆ. ಅಷ್ಟೇ ಇರಲಿ. ಓಕೆ, ತೆರೆ. ಈಗ ವೃಕ್ಷಾಸನ ಮಾಡೋಣ. ಬಲಗಾಲನ ಎತ್ತಿರಿ. ಬಿಡು, ಕೈ ಬಿಡು, ಬಿಡು, ಶಿಸ್ತಿಂದ ಮಾಡ್ರಿ. ಹಾ, ಎರಡು ಕೈಗಳನ್ನ ನಮಸ್ಕಾರ ಮಾಡ್ರಿ ಮೇಲೆ.
photo and videos ನೀಟಾಗಿ ಬರ್ತದೆ.